Hi friends, good morning friends. ಇವತ್ತು ಶುಕ್ರವಾರ, ಹಾಗಾಗಿ ಬೆಳಗ್ಗೆನೇ ಎದ್ದು ರಂಗೋಲಿ ಎಲ್ಲ ಹಾಕಿದ್ದೀನಿ ನೋಡಿ. ತುಂಬ ಸಿಂಪಲ್ಲಾಗಿರುವಂಥ ರಂಗೋಲಿ ಹಾಕಿದ್ದೀನಿ. ಹಾಗೆ ಇವತ್ತು ಶಾಪಿಂಗ್ ಮಾಡೋದಿದೆ, ಹಾಗಾಗಿ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. Hi friends, welcome back to my channel. Friends, ನಾವೀಗ chickpet shopping ಹೋಗ್ತಾ ಇದ್ದೀವಿ. ನೋಡಿ ಯಾರ್ಯಾರು ಬಂದಿದ್ದಾರೆ ಅಂತ. ಇವರು ಶೋಭಾ ಅಂತ, ಇವರು ಕೂಡ ಯೂಟ್ಯೂಬರು, ಇವ್ರದ್ದು ಕೂಡ ಚಾನಲ್ ಇದೆ, ಶೋಭಾ ಕೃಷ್ಣ ವ್ಲಾಗ್ಸ್ ಅಂತ. ಇವ್ರದ್ದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವರು ನಂಗೆ ಕಾಣಿಸ್ತಾ ಇಲ್ಲ, ಇಲ್ಲಿ ತೋರಿಸ್ತಾ ಇದ್ದೀನಿ. ಹಾಂ, ಇವರು ಶೋಭಾ ಕೃಷ್ಣ ವ್ಲಾಗ್ಸ್ ಅಂತಿದೆ, ಅವ್ರ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನಗೂ ಸಪೋರ್ಟ್ ಮಾಡೋರು ಇವ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಫುಲ್ ಶಾಪಿಂಗ ಶೋಭಾ?
ಶಾಪಿಂಗ್ ನೋಡೋಣ.
ಏನೇನು ಶಾಪಿಂಗ್ ಮಾಡ್ತೀಯಾ?
ಅಲ್ಲಿ ನೋಡಿದ್ದೆಲ್ಲ ಶಾಪಿಂಗ್ ಮಾಡೋದೆ.
ಅಲ್ಲಿ ನೋಡಿದ್ದೆಲ್ಲ ಮಾಡೋದೇನಾ? ಹಾಗೆ ಇನ್ನೊಬ್ರು ಬರ್ತಾ ಇದ್ದಾರೆ, ಅವ್ರಿನ್ನ ಲೇಟಾಗಿ ಬರ್ತಾ ಇದ್ದಾರೆ, ಉಮಾದೇವಿ ಅವರು, ನಮ್ಮ ಅಜ್ಜಿ. ಫ್ರೆಂಡ್ಸ್ ನೋಡಿ, ನಮ್ಮ ಫ್ರೆಂಡು ಈ ಕಡೆ ಬರೋದು ಬಿಟ್ಟು ಆ ಕಡೆ ಹೋಗಿದ್ದಾರೆ. ಗೊತ್ತಾಗಿಲ್ಲ ಅನ್ಕೋತೀನಿ, ಈ ಕಡೆ ಬರೋದಕ್ಕೆ ಹೋಗಿ ಆ ಕಡೆ ಬಂದ್ಬಿಟ್ಟೈತೆ.
ಅದು ಒಂದೊಂದ್ಸತಿ ಹಂಗೆ ಆಗುತ್ತೆ.
ಏಯ್, ತಿರ್ಗಿ ಕೆಳಗಡೆ ಇಳಿ, ಹತ್ತು.
ಬನ್ರಿ, ನಿಮ್ ವಿಡಿಯೋದೈತೆ ಇವಾಗ.
ಎರಡೆರಡು ಸರಿ ಹತ್ತು ಇಳಿ, ಇವಾಗೆ ಟೈಮ್ ಆಗೋಯ್ತು ಅಂದ್ರೆ. ಹಿಂಗ ರಾಲೇದಾ?
ಹೆಂಗ್ ಎತ್ತೋದು ಇವಾಗ? ಅವ್ರು ಬಂದಿಲ್ಲ ಅಂತ.
ಫ್ರೆಂಡ್ಸ್, ನಾವೀಗ ಅವೆನ್ಯೂ ರೋಡಲ್ಲಿ ಹೋಗ್ತಾ ಇದ್ದೀವಿ.
ಬೇರೆ ಎಲ್ಲ
ಫ್ರೆಂಡ್ಸ್ ನೋಡಿ, ಈ ಕ್ಲಿಪ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಪಿಕಾಕ್ ಡಿಸೈನ್ದು ತುಂಬಾ ಚೆನ್ನಾಗಿದೆ. ಹಾಗೆ ಲಕ್ಷ್ಮಿ ಕೂಡ ಇದೆ. ಎಲ್ಲಾದರೂ ಫಂಕ್ಷನ್ಗಳಿಗೆ ಹಾಕ್ಕೊಂಡು ಹೋಗೋದಕ್ಕೆ ಚೆನ್ನಾಗಿರುತ್ತೆ ಅಂತ ಕ್ಲಿಪ್ಸ್ ತಗೊತಾ ಇದ್ದೀವಿ. ಫ್ರೆಂಡ್ಸ್, ಕ್ಲಿಪ್ಸ್ ಎಲ್ಲನೂ ತುಂಬಾ ಚೆನ್ನಾಗಿದೆ, ಹಾಗೆ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಹಾಗೆ ಪ್ರೈಸ್ ಕೂಡ ತುಂಬಾ ಕಡಿಮೆ ಇದೆ. ನೋಡಿ ಎಷ್ಟೊಂದು ಕಲೆಕ್ಷನ್ಸ್ ಇದೆ, ತುಂಬಾ ಚೆನ್ನಾಗಿದೆ ಅಲ್ವಾ? ಹಾಗೆ ಬ್ರೈಡಲ್ ಸೆಟ್ಟಲ್ಲಂತೂ ತುಂಬ ವೆರೈಟೀಸ್ ಇದೆ. ನೋಡಿ ಜಡೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ವೆರೈಟೀಸ್ ಇದೆ ಇದರಲ್ಲೂ ಕೂಡ. ಹಾಗೆ ವಿಗ್ಗೆಲ್ಲ ಸಿಗುತ್ತೆ, ನಿಮ್ಗೆ ಯಾವ ಥರ ವಿಗ್ಸ್ ಬೇಕೋ ಆ ಥರದ್ದೆಲ್ಲನೂ ಸಿಗುತ್ತೆ ಇಲ್ಲಿ. ನೋಡಿ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರುವಂಥದ್ದು ಕೂಡ ಇದೆ. ಲಕ್ಷ್ಮಿ ಮುಖವಾಡ ಡೆಕೋರೇಷನ್ ಎಲ್ಲ ಅವರೇ ಮಾಡಿಕೊಡ್ತಾರೆ. ನಾವು ಮುಖವಾಡ ತೊಗೊಂಡೋಗಿ ಅವ್ರಿಗೆ ಕೊಟ್ಟರೆ ಅವರೇ ಎಲ್ಲ ರೆಡಿ ಮಾಡಿಕೊಡ್ತಾರೆ. ಹಾಗೆ ಬ್ಯಾಂಗಲ್ಸ್ ನೋಡಿ, ಬ್ಯಾಂಗಲ್ಸಲ್ಲಿ ಎಲ್ಲ ವೆರೈಟೀಸ್ ಇದೆ, ಸ್ಟೋನ್ಸಲ್ಲೂ ಇದೆ. ಹಾಗೆ ಪ್ರತಿಯೊಂದು ಐಟಮ್ ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ಇದು ಫುಲ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ.
ಇಲ್ಲಿ ತುಂಬ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. ಈ ಶಾಪ್ ಅಡ್ರೆಸ್ಸು ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ. ಹಾಗೆ ತುಂಬ ವೆರೈಟೀಸ್ ಐಟಮ್ಸ್ ಕೂಡ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ.
ಏನ ಉಮಕ್ಕ
ಫ್ರೆಂಡ್ಸ್, ನಾವೀಗ ಚಿಕ್ಕಪೇಟೆಯಿಂದ ಬಂದ್ವಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು. ನೋಡಿ ನಮ್ಮ ಫ್ರೆಂಡ್ಸ್ ಎಲ್ಲರೂ ಏನೇನು ತಗೊಂಡೆ ಅಂತ ಕೇಳಿ.
ಉಮ್ಮಕ್ಕ ಮಕ್ಕ ಒಂದೇ ಫ್ರೆಶ್ ಆಗಿರೋದು ನೋಡು, ಅಲ್ಲಿ ನೋಡು.
ನೋಡಿ, ಇವರೇ ಜಾಸ್ತಿ ಶಾಪಿಂಗ್ ಮಾಡಿರೋದು.
ಆಯ್ ಉಮ್ಮಕ್ಕ ಪೌಡ್ರ್ ಹಂಗೆ ಐತೆ ನೋಡು ಅಲ್ಲಿ.
ಅಂದರೆ ತಗೊಂಡು ಹೋಗಕ್ಕೆ ಆಗ್ದಿದ್ದಂಗೆ ತಗೊಂಡು ಹೋಗ್ತಾ ಇದ್ದಾರೆ, ಎತ್ತಕ್ಕೆ ಆಗ್ತಾ ಇಲ್ಲ ಮೂಟೆ, ಅಷ್ಟೊಂದು ಶಾಪಿಂಗ್ ಮಾಡಿದ್ರು ಅಲ್ವಾ? ಹೇಳ್ಬೇಕು.
ನೀನು ಹಾಕ್ಬಿಡು, ನಮ್ ದೀಪ ನೋಡ್ಬಿಡ್ಲಿ.
ಹಾಂ,
ಅಯ್ಯೋ ಅಶೋಭನು.
ಚಿಕ್ಕಪೇಟೆಗೆ ಹೋದ್ವಿ, ಫುಲ್ ಮಳೆ ಅಂದರೆ ಮಳೆ. ಇವತ್ತು ಹೋಗಿರೋ ಟೈಮ್ ಚೆನ್ನಾಗಿಲ್ಲ.
ಅದಕ್ಕೆ ಎರಡು ವಿಡಿಯೋ ಮಾಡ್ಕೊಂಡ್ ಬಂದಿದ್ದು.
ಹಾಗೆ ನಮ್ಮ ಶೋಭಾ ನೋಡ್ರಿ, ಫುಲ್ ಬ್ಯಾಗ್ ತುಂಬ ತುಂಬಿಸ್ಕೊಂಡ್ ಬಂದಿದ್ದಾರೆ. ಫುಲ್ ಶಾಪಿಂಗ್ ಶೋಭಾದೆ. ಹಾಗೆ ನಮ್ಮ ಉಮಾದೇವಿ ಅವ್ರದ್ದು
ಇಬ್ಬರದೇ ಜಾಸ್ತಿ ಶಾಪಿಂಗ್.
ನಮ್ದೇನಿಲ್ಲ ಚಿಕ್ಕದು. ನಮ್ಮ
ಮಾನ್ಲ ರೆಂಬಸುಡಿ ಬಾಯ್.
ಇವತ್ತು ಶುಕ್ರವಾರ ಸಂಜೆ ಪೂಜೆ ಆಯಿತು. ಚಿಕ್ಕಪೇಟೆಯಿಂದ ಬಂದು ಬರೋಷ್ಟೊತ್ತಿಗೆ 5:30 ಆಯಿತು. ಬಂದಿದ ತಕ್ಷಣ ಕೈಕಾಲು ಮುಖ ತೊಳೆದು ಪೂಜೆ ಮಾಡಿದ್ದೀನಿ. ಹಾಗೆ ತುಳಸಿ ಗಿಡದ ಹತ್ರನೂ ಪೂಜೆ ಆಯಿತು. ಮಳೆ ಬೇರೆ ಬರ್ತಾ ಇದೆ ಇವತ್ತು. ಫ್ರೆಂಡ್ಸ್, ಇವತ್ತು ನ್ಯೂ ಡಿಸೈನ್ ಹಾಕ್ತಾ ಇದ್ದೀನಿ. ಇದು ಹೇಗಿದೆ ಅಂತ ಎಲ್ಲ ಹಾಕಿದ್ಮೇಲೆ ತೋರಿಸ್ತೀನಿ. ಇದು ಬ್ಯಾಕ್ ಪಾರ್ಟ್ ಈ ಥರ ಬರ್ತಾ ಇದೆ. ಇದು ಬಂದು ಹೈನೆಕ್ ಹೊಲ್ಕೋಬೇಕು. ಇದೆಲ್ಲ ಫಿನಿಶಿಂಗ್ ಆದಮೇಲೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ನೋಡಿ, ಡಿಸೈನ್ ಬಂದು ಈ ಥರ ಬರುತ್ತೆ, ಬ್ಯಾಕ್ ಪಾರ್ಟ್ ಡಿಸೈನ್ ಇದು. ಫ್ರೆಂಡ್ಸ್, ಇವತ್ತು ಶುಕ್ರವಾರ ಪೂಜೆ ಎಲ್ಲ ಆಯಿತು. ನೋಡಿ, ನಾನು ಮಾರ್ಕೆಟಿಂದ ಬರೋ ಅಷ್ಟೊತ್ತಿಗೆ ಗೌತಮ್ ಈ ಡಿಸೈನ್ ಕಂಪ್ಲೀಟ್ ಮಾಡ್ತಾ ಇದ್ದಾನೆ. ಬೆಳಿಗ್ಗೆ ಅರ್ಧದಲ್ಲೇ ಬಿಟ್ಟೋಗಿದ್ದೆ, ಅದಕ್ಕೆ ನಾನು ಬರೋ ಅಷ್ಟರಲ್ಲಿ ಅವನು ಇದನ್ನು ಕಂಪ್ಲೀಟ್ ಮಾಡ್ತಾ ಇದ್ದಾನೆ. ಇದು ಬಂದು 3 ಅವರ್ಸ್ ಏನೋ ಇದೆ ಇದು. ಅದಕ್ಕೆ ನಾನು ಬೆಳಗ್ಗೆ 1.5 ಅವರ್ ಏನೋ ಹಾಕ್ಬಿಟ್ಟು ಹೋಗಿದ್ದೆ, ಅದಕ್ಕೆ ಈಗ ಕಂಪ್ಲೀಟ್ ಮಾಡ್ತಾ ಇದ್ದಾನೆ. ಫ್ರೆಂಡ್ಸ್, chickpet shopping ಹೋಗ್ಬಿಟ್ಟು ಏನೇನು ತೊಗೊಂಡು ಬಂದ್ವಿ ಅಂತ ತೋರಿಸ್ತೀನಿ. ಜಾಸ್ತಿ ಏನು ಪರ್ಚೇಸ್ ಮಾಡಿಲ್ಲ, ಏನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಅದು ನಮ್ಮ ಫ್ರೆಂಡ್ ಬ್ಯಾಗಲ್ಲಿ ಹೋಗ್ಬಿಟ್ಟಿದೆ, ಅದಕ್ಕೆ ಲಾಸ್ಟಲ್ಲಿ ತೋರಿಸ್ತೀನಿ. ವಿಡಿಯೋ ಲಾಸ್ಟಲ್ಲಿ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ, ಏನೇನು ತೊಗೊಂಡು ಬಂದ್ವಿ ಅಂತ.
ಸೀರೆ తీసుకోలేక
ఇచ్చాక తీస్తాం ఫస్ట్.
ಸೀರೆ తీಸ್ಕಾ.
ನೋಡಿ, ಸೀರೆ ತಗೊಂಡಿಲ್ಲ ಅಂದರೆ ಇವ್ರ ಹತ್ರ ಬ್ಯಾಟ್ ತೊಗೊಂಡು ಹೊಡಿತಾರಂತೆ ನಾಳೆ. ಕಂಪ್ಲೇಂಟ್ ಇವಾಗಲೇ ಕೊಡ್ತಾ ಇದೀವಿ, ಬಂದ್ಬಿಡ್ರಿ.
ನಾನು ಸೀರೆ ಸೇಲ್ ಮಾಡ್ತಾ ಇರೋದು, ನೀನು ತಗೋಬೇಕು ತಾನೆ.
ನಮ್ಗೇನಾದ್ರೂ ಆದರೆ ಇವರೇ.
తీసుకో బోణి చెయ్యి. బోణినే కాలేదు.
మా శోభ రెండు తీసుకోను కదా, ఇంకేమి.
ఇంకా బోణి చేయలే కదా బిడ్డ.
చేస్తుందిలే తానగా.
ఎవడో అప్పుడు వచ్చి బోణి చేసేది.
మా శోభ ఉన్నాడు, నీకేమి?
నువ్వు ఈవిడ చెప్పు ఈవిడ.
ಸೀರೆ ಮಾರ್ತೀನಿ ನಾನು. ಯಾರ್ಯಾರಿಗೆ ಸೀರೆಗಳು ಬೇಕೋ ಎಲ್ಲರೂ ಬಂದು ತಗೊಳ್ಳಿ. ನಾವು ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ.
ಕೊರಿಯರ್ ಕೂಡ ಮಾಡ್ತಾರೆ ಇವರು.
ಕೊರಿಯರ್ ಮಾಡ್ತೀನಿ.
కొరియర్ ఫెసిలిటీ ಇದೆ.
ಕೊರಿಯರ್ ಮಾಡಿಲ್ಲ ಅಂದರೆ ಫೋನ್ ಮಾಡಿ ಮಾಡಿ ಅವ್ರಿಗೆ ಟಾರ್ಚರ್ ಕೊಡಿ. ಫೋನ್ ನಂಬರ್ ಅವ್ರು ಕೊಟ್ಬಿಡ್ತೀನಿ.
ಫಸ್ಟೇ ಪೇಮೆಂಟ್ ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನಾನು ಕೊರಿಯರ್ ಕೂಡ ಮಾಡ್ತೀನಿ.
అదే.
ನಂಬರ್ ಹಾಕ್ಲಾ?
ಹ್ಞೂ.
ನಂಬರ್ ಕೊಡ್ತೀನಿ, ರಾತ್ರಿ ಆಗಲಿ ಬೇಡ, ಫೋನ್ ಮಾಡಿ ಫೋನ್ ಮಾಡಿ ತಲೆ ತಿನ್ರಿ.
ಕರೆಕ್ಟ್.
ಫ್ರೆಂಡ್ಸ್, ಈಗ ನನ್ನ ಫ್ರೆಂಡ್ ಹತ್ರ ಹೋಗ್ಬಿಟ್ಟು ಇಸ್ಕೊಂಡು ಬಂದಿದ್ದೀನಿ. ಚಿಕ್ಕಪೇಟೆಯಿಂದ ಏನು ತೊಗೊಂಡು ಬಂದೆ ಅಂತ ತೋರಿಸ್ತೀನಿ ಬನ್ನಿ. ಇದು ಎಲ್ಲಾದರೂ ಫಂಕ್ಷನ್ಗೆ ಹೋಗೋದಕ್ಕೆ ಒಂದು ಸಿಂಪಲ್ಲಾಗಿರುವಂಥದ್ದು ಮಣಿದೊಂದು ಹಾರ ಇಸ್ಕೊಂಡಿದ್ದೀನಿ. ನೋಡಿ, ಈ ಥರ ಬರುತ್ತೆ. ಓಪನ್ ಮಾಡಿ ತೋರಿಸ್ತೀನಿ ರೀ. ಓಪನ್ ಮಾಡೋದ್ರಲ್ಲಿ ತೋರಿಸ್ಬೇಕು. ಫ್ರೆಂಡ್ಸ್ ನೋಡಿ, ಈ ಥರದೊಂದು ಹಾರ ಇಸ್ಕೊಂಡಿದ್ದೀನಿ. ತುಂಬ ದಿನಗಳಿಂದ ಅನ್ಕೊತಾ ಇದ್ದೆ ಈ ಥರದೊಂದು ಹಾರ ಇಸ್ಕೋಬೇಕು ಅಂದ್ಬಿಟ್ಟು. ಫೈನಲಿ ಇವತ್ತು ಇಸ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಇಯರಿಂಗ್ ಕೂಡ ಕೊಟ್ಟಿದ್ದಾರೆ ನೋಡಿ. ಅದು ಬಂದು ಈ ಥರ ಬರುತ್ತೆ. ಇಯರಿಂಗ್ ತುಂಬ ದೊಡ್ಡದಾಗೇ ಇದೆ ನೋಡಿ. ನಾನು ಇಷ್ಟು ದೊಡ್ಡದೆಲ್ಲ ಹಾಕ್ಕೊಳ್ಳೋಕೆ ಇಷ್ಟಪಡಲ್ಲ, ಇನ್ನೂ ಸ್ವಲ್ಪ ಚಿಕ್ಕದಿದ್ದರೆ ಚೆನ್ನಾಗಿರ್ತಾ ಇತ್ತು. ಆದರೆ ಇದು ಸೆಟ್ಟಿಗೆ ಬಂದಿರೋದು ಇದೆ ಅಂತ ಹೇಳಿದ್ರು, ಹಾಗಾಗಿ ಇದನ್ನೇ ಈಸ್ಕೊಂಡು ಬಂದಿದ್ದೀನಿ. ಇದಕ್ಕೆ ಗೋಲ್ಡ್ದೊಂದು ವಾಲೆ ಇದೆ ನನ್ನ ಹತ್ರ, ಅದೇ ಸೆಟ್ ಆಗುತ್ತೆ, ಅದಕ್ಕೆ ಇರಲಿ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಯಾವಾಗಾದರೂ ಒಂದೊಂದು ಟೈಮ್ ಹಾಕ್ಕೋಬೋದು, ಇಲ್ಲಾಂದರೆ ಪೂಜೆನೂ ಹಾಕ್ಕೋಬೋದು ಅಂತೇಳಿ ಈ ಥರದ್ದು ಇಸ್ಕೊಂಡು ಬಂದಿದ್ದೀನಿ. ನನಗೆ ಈ ಹಾರ ತುಂಬ ಇಷ್ಟ ಆಯಿತು. ಹಾಗೆ ಇನ್ನೊಂದು ಈ ಥರದ್ದೊಂದು ಕ್ಲಿಪ್ ತೊಗೊಂಡು ಬಂದಿದ್ದೀನಿ ನೋಡಿ. ಈ ಥರ ಕ್ಲಿಪ್ ತೊಗೊಂಡು ಬಂದಿದ್ದೀನಿ. ಎಲ್ಲಾದರೂ ಫಂಕ್ಷನ್ಸ್ಗೆಲ್ಲ ಹೋಗಬೇಕು ಅಂದರೆ ಇರಲಿ ಅಂದ್ಬಿಟ್ಟು ಈ ಥರದ್ದೊಂದು ಕ್ಲಿಪ್ ತೊಗೊಂಡಿದ್ದೀನಿ. ಹಾಗೆ ಇದ್ರ ಪ್ರೈಸ್ ಬಂದು 120 ರುಪೀಸ್ ಆಗುತ್ತೆ. ಇದು ಹೋಲ್ಸೇಲ್ ಅಂಗಡಿಯಲ್ಲಿ ತೊಗೊಂಡಿರೋದು ನಾನು. ಹಾಗೆ ಇದು ಹಾರನೂ ಅಷ್ಟೇ. ಫ್ರೆಂಡ್ಸ್, ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಈ ಹಾರಕ್ಕೆ ಎಷ್ಟು ಕೊಟ್ಟಿರ್ಬೋದು ಅಂತ ಒಂದು ಗೆಸ್ ಮಾಡಿ ಕಮೆಂಟ್ ಮಾಡಿ. ಪ್ರೈಸ್ ಎಷ್ಟಿರ್ಬೋದು ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ. ಇದು ಮೋನಾಲಿಸಾ ಬೀಡ್ಸಲ್ಲಿ ಮಾಡಿರೋದು. ಇದು ವೈಟ್ ಬೀಡ್ಸಲ್ಲಿ ಚಿಕ್ಕ ಚಿಕ್ಕದು ವೈಟ್ ಬೀಡ್ಸ್ ಬರುತ್ತಲ್ವ, ಆ ಥರದ್ದಿದು. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತೇಳಿ ನಾನು ಈ ಥರದ್ದೊಂದು ತಗೊಂಡಿದ್ದೀನಿ.
ಫ್ರೆಂಡ್ಸ್, ಇದು ಹಾರ ಹೇಗಿದೆ ಅಂತ ಕಮೆಂಟ್ ಮಾಡಿ, ನಿಮಗೆಲ್ಲರಿಗೂ ಇಷ್ಟ ಆಯಿತಾ ಅಂತ. ಹಾಗೆ ನೋಡಿ ವಾಲೆ ನೋಡಿ ಈ ಥರ ಇದೆ. ನನಗೆ ವಾಲೆಗಿಂತ ನನಗೆ ಹಾರ ತುಂಬ ಇಷ್ಟ ಆಯಿತು. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಇದನ್ನು ಹಾಕ್ಕೊಂಡು ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ಫ್ರೆಂಡ್ಸ್ ನೋಡಿ, ಹಾರ ಹಾಕ್ಕೊಂಡಿದ್ದೀನಿ, ಹೇಗೆ ಕಾಣಿಸ್ತಾ ಇದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಸ್ಯಾರಿ ಮೇಲೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದು ಡ್ರೆಸ್ ಹಾಕ್ಕೊಂಡಿರೋದಕ್ಕೆ ಅಷ್ಟೊಂದು ಲುಕ್ಕಿಲ್ಲ ಅನ್ಕೋತೀನಿ. ಹಾರ ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ, ಯಾರಿಗೆಲ್ಲ ಇಷ್ಟ ಆಯಿತು ಅಂತ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.